ನನ್ನ ಹೆಸರು ಶಶಿಕುಮಾರ್ ಅಂತೇಳಿ. ನಾನು ಹುಬ್ಬಳ್ಳಿಯಿಂದ ಬಂದಿದ್ದೀನಿ. ನಾನೀಗ ರೇಕಿ ಫಸ್ಟ್ ಲೆವೆಲ್ ಮುಗಿಸಿದ್ದೀನಿ. ಸೊ ನಾನೊಂದು one month one and half month practice ಮಾಡಿದೆ ಡೈಲಿ. ಸೊ ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು, ಒಳ್ಳೆಯ ಪಾಸಿಟಿವಿಟಿ ಇದೆ, ತುಂಬ ಆ್ಯಕ್ಟಿವ್ ಇದ್ದೀನಿ, ಎನರ್ಜಿ ಇದೆ. ಆಮೇಲೆ ಸ್ವಲ್ಪ ನಂಗೆ ಮೈಗ್ರೇನು ಇತ್ತು, ಅದೂ ಕಡಿಮೆ ಆಗಿದೆ. ಸೊ ನನಗೆ ಚೆನ್ನಾಗಿ ಅನ್ನಿಸ್ತಿದೆ. ನಾನು ಮತ್ತೆ ಸೆಕೆಂಡ್ ಲೆವೆಲ್ ಕಂಟಿನ್ಯೂ ಮಾಡಬೇಕಂತೇಳಿ ಇಚ್ಛಿಸ್ತಿದ್ದೀನಿ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭಾರತಿ ಮೃತ್ಯುಂಜಯ್ ಪೂಜಾರ್ ಅಂತ. ನನಗೆ ಹೆಲ್ತ್ ಇಶ್ಯೂಸ್ ಇತ್ತು, ಡಿಸ್ಕ್ ಬಲ್ಜ್ ಪ್ರಾಬ್ಲಮ್ ಮತ್ತು ಲೆಗ್ ಪೇನ್ ಇತ್ತು. ಅದಕ್ಕೋಸ್ಕರ ನಾನು ಡಾಕ್ಟರ್ ಕವಿತಾ ಮೇಡಮ್ ಹತ್ರ ಟ್ರೀಟ್ಮೆಂಟ್ಗೋಸ್ಕರ ಹೋದೆ. ಅವ್ರ ಹತ್ರ ಪಂಚಕರ್ಮ ಟ್ರೀಟ್ಮೆಂಟ್ ತೊಗೊಂಡೆ. ಅದ್ರ ಜೊತೆಗೆ ರೇಖಿ ದೀಕ್ಷೆನೂ ತೊಗೊಂಡು ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಬಂದೆ. ಟ್ವೆಂಟಿ ಒನ್ ಡೇಸ್ ಪ್ರಾಕ್ಟೀಸ್ ಇತ್ತು. ಅದಾದಮೇಲೆ ಚಕ್ರ ಹೀಲಿಂಗ್ ಇತ್ತು. ಆಮೇಲೆ ಸ್ವಲ್ಪ ಧ್ಯಾನಗಳನ್ನು ಹೇಳ್ಕೊಟ್ರು ಮೇಡಮು. ಅದೇ ಅವ್ರು ಹೇಳಿದ ಥರನೇ ನಾನು ಶ್ರದ್ಧೆಯಿಂದ ಪ್ರಾಕ್ಟೀಸ್ ಮಾಡ್ತಾ ಬಂದೆ. ಇವಾಗ ಡೇ ಟು ಡೇ ಲೈಫಲ್ಲಿ ಅದು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇವಾಗ ನಾನು ಚೇಂಜಸನ್ನು ಕಾಣ್ತಾ ಇದ್ದೀನಿ. ಅಂದರೆ ಡಿಫ್ರೆನ್ಸ್ ನನಗೆ ಗೊತ್ತಾಗ್ತಾ ಇದೆ ನನ್ನ ಲೈಫಲ್ಲಿ. ಅಂದರೆ ಇವಾಗ ನನ್ನ ಮೈಂಡು ಪೀಸ್ಫುಲ್ಲಾಗಿರುತ್ತೆ. ಆಮೇಲೆ ಜಾಸ್ತಿ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀನಿ. ಮತ್ತು ನನ್ನ ಹೆಲ್ತು ಇವಾಗ ಇಂಪ್ರೂವ್ ಆಗಿದೆ. ಮತ್ತು ಇವಾಗ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಾನು ಜಸ್ಟ್ ಹೀಗೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಸಾಕು, ಒಂದು ಐದು ನಿಮಿಷ ಕೂತ್ಕೊಂಡ್ರೆ ನನ್ನ ಬಾಡಿಲಿರೋ ಸೆವೆನ್ ಚಕ್ರಾಸು ಆ್ಯಕ್ಟಿವೇಟ್ ಆಗಿದೆ. ಮತ್ತು ಅದು ತಿರುಗೋದು, ಮತ್ತು ಧ್ಯಾನ ಮಾಡಬೇಕಾದ್ರೆ ಎನರ್ಜಿ ಬಾಡೀಲಿ ಫ್ಲೋ ಆಗುತ್ತಲ್ಲ, ಅದರೆಲ್ಲ ನಾನು ಇವಾಗ ಫೀಲ್ ಮಾಡ್ತೀನಿ. ಅಂದರೆ ಚೇಂಜಸನ್ನು ನಾನು ಇವಾಗ ಫೀಲ್ ಮಾಡ್ತಾಯಿದ್ದೀನಿ ನನ್ನ ಬಾಡೀಲಿ. ಮತ್ತು ಮೈಂಡ್ ಯಾವಾಗೂ ಕಾಮಾಗಿರುತ್ತೆ, ಖುಷಿಯಾಗಿರ್ತೀನಿ. ಈಗೀಗೆಲ್ಲ ನಾನು ಖುಷಿಯಾಗಿರ್ತೀನಿ. ನಾನು ಡಾಕ್ಟರ್ ಕವಿತಾ ಮೇಡಮ್ ಅವ್ರಿಗೆ thanks ಹೇಳಲೇಬೇಕು. ಯಾಕಂದರೆ ನನ್ಗೆ ಏನು ಪ್ರಶ್ನೆ ಇದ್ದರೂ, ಏನೇ ಕನ್ಫ್ಯೂಷನ್ಸ್ ಇದ್ದರೂ, ಯಾವ ಬೇಕಾದ ಟೈಮಲ್ಲಿ ನಾನು ಮೇಡಮ್ ಕಾಲ್ ಮಾಡಿದ್ರೆ, ಮೆಸೇಜ್ ಹಾಕಿದ್ರೆ ಅವರು ಅದಕ್ಕೆ ತುಂಬ ತಾಳ್ಮೆಯಿಂದ ಎಲ್ಲನೂ ಚೆನ್ನಾಗಿ ಅರ್ಥ ಆಗೋಹಾಗೆ ತಿಳಿಸ್ಕೊಡ್ತಾಯಿದ್ರು. ಮತ್ತು ಒಂದಿಷ್ಟು ಮೇಡಮ್ದು ಸೆಷನ್ಸ್ ಇದ್ದವು, ಅದನ್ನೆಲ್ಲ ಅಟೆಂಡ್ ಮಾಡಿದೆ. ಅದರಿಂದ ನನಗೆ ಇನ್ನೂ ರೇಖಿ ಬಗ್ಗೆ ಹೆಚ್ಚು ಹೆಚ್ಚು ತಿಳ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಆಯಿತು. ರೇಖಿ ಕಲ್ತಿದ್ದಕ್ಕೆ ನನಗೆ ಇವಾಗ ತುಂಬ ಖುಷಿಯಾಗಿದೆ. ಮತ್ತು ಒಂದು ಪೀಸ್ಫುಲ್ ಲೈಫನ್ನು ನಾನು ಲೀಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನೀವು ರೇಖಿ ದೀಕ್ಷೆ ತಗೊಳ್ಳಿ, ಪ್ರಾಕ್ಟೀಸ್ ಮಾಡಿ, ಅದರ ಅನ್ ಲಾಭಗಳನ್ನು ನೀವು ಪಡ್ಕೊಳ್ಳಿ. ಒನ್ಸ್ ಅಗೇನ್ ಕವಿತಾ ಮೇಡಮ್, ನಿಮಗೆ ತುಂಬ ಧನ್ಯವಾದಗಳು. ನನಗೆ ರೇಖಿ ದೀಕ್ಷೆ ಕೊಟ್ಟು ಇದ್ರ ಬಗ್ಗೆ ಎಲ್ಲ ಹೇಳ್ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಮೇಡಮ್. Thank you.